ನನ್ನ ಹೆಸರು ಅಜಯ್ ಗೋಪಿ ಅಂತ, ಹಸಿರು ಅಕ್ವಾ ಕಂಪ್ನಿಯ ಮಾಲೀಕ. ಹಸಿರು ಅಕ್ವಾ ಒಂದು ಟೆಕ್ನಾಲಜಿ ಕಂಪ್ನಿ. ರೈತರಿಗೆ ಕೃಷಿ ಹೊಂಡ ಇದ್ದಲ್ಲಿ ಮೀನು ಬೆಳೆಯೋದಕ್ಕೆ ಲೈಕ್ ಒಂದು ಎಕ್ಸ್ಟ್ರಾ ಇನ್ಕಮ್, ಒಬ್ಬ ರೈತ ಒಂದು ಎಕ್ಸ್ಟ್ರಾ ಇನ್ಕಮ್ನ ಒಂದು ಕೃಷಿ ಹೊಂಡದಲ್ಲಿ ಬೆಳೆಯೋಕ್ಕೆ ನಾವೊಂದು ಸರ್ವಿಸ್ನ ಕೊಡ್ತಾ ಇದ್ದೀವಿ. ನಮ್ಮ ಸರ್ವಿಸಲ್ಲಿ ಮೀನು, ಮರಿ, ಊಟ, ಅದಕ್ಕೆ ಏನೇನು ಬೇಕೋ ಎಲ್ಲ ಪ್ರತಿಯೊಂದು ಕೊಟ್ಟು ನಾವು ಮಾರ್ಕೆಟಿಂಗು ಕೂಡ ಮಾಡಿಕೊಡ್ತೀವಿ. ಸೊ ಅದು ಒಂದು ಎಕ್ಸಾಂಪಲ್ಲು ಲೈಕ್ ಇವತ್ತು ನಾವು ಸಾದಲಿಲಿ ನೋಡ್ಬೋದು. ನಮಗಿಲ್ಲಿ ನಾವಿಲ್ಲಿ ಲೈವ್ ಫಿಶ್, ನಾವು ಇಲ್ಲೇ ಬೆಳೆದಿರೋ ಒಬ್ಬ ರೈತರು, ವೆಂಕಟೇಶ್ ಅಂತ ರೈತರು, ಅವರು ಬೆಳೆದಿರೋ ಒಂದು ಪಾಂಡಲ್ಲಿ ತೊಗೊಂಬಂದು ನಾವು ಇಲ್ಲಿ ಜನರಿಗೆ ಒಂದು ಎಕ್ಸ್ಪೀರಿಯನ್ಸ್ ಕೊಡ್ತಾ ಇದ್ದೀವಿ, ಲೈವ್ ಎಕ್ಸ್ಪೀರಿಯನ್ಸ್. ನಿಮ್ಮ ಕೆರೆಗಳಲ್ಲಿ, ಕುಂಟೆಗಳಲ್ಲಿ ಬೇರೆ ಕಡೆ ಆದರೆ ನಿಮಗೆ ಸತ್ತಿ ಅಲ್ಲಿ ಎಷ್ಟು ದಿನ ಆಗಿರುತ್ತೋ, ಎಷ್ಟೊತ್ತಾಗಿರುತ್ತೋ ಗೊತ್ತಿರಲ್ಲ. ಬಟ್ ಇಲ್ಲಿ ನಿಮಗೆ ನಾವು ಬೆಳೆಸಿರೋದ್ರಿಂದ ನಮಗೆ ಯಾವ ಯಾವ ಥರ ಬೆಳೆಸಿರ್ತೀವಿ, ಯಾವ ಥರ ಫೀಡಿಂಗ್ ಹಾಕಿರ್ತೀವಿ, ಮತ್ತು ಇಲ್ಲಿ ನೀವು ಬಂದು ನೀವೇ ಪಿಕಪ್ ಮಾಡ್ಕೊಬೋದು. ನೀವೇ ಬಂದು ಯಾವ ಫಿಶ್ ಬೇಕೋ ನೀವು ಅದನ್ನು ನೀವು ಖಂಡಿತ ನೀವು ಪಿಕಪ್ ಮಾಡಿಕೊಂಡು ನೀವೇ ಇಲ್ಲೇ ಫ್ರೆಶ್ ಆಗಿ ಕಟ್ ಮಾಡಿ ನಿಮ್ಮ ಮನೆಗೆ ತೊಗೊಂಡೋಗ್ಬೋದು. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಸೆಂಟರ್ ನಾವು ಲೈಕ್ ಸಾದಲಿಲಿ ಓಪನ್ ಮಾಡಿದ್ದೀವಿ. ಸೊ ಇದೇ ಥರ ರೈತರು ಕೃಷಿ ಹೊಂಡ ಇದ್ದಲ್ಲಿ ಲೈಕ್ ನಿಮಗೆ ಮೀನು ಬೆಳೆಯಬೇಕು ಅಂತ ಒಂದು ಇದು ಮಾಡಬೇಕು, ಒಂದು ಎಕ್ಸ್ಟ್ರಾ ಇನ್ಕಮ್ ಮಾಡಬೇಕು ಅಂತಂದರೆ ನೀವು ಬಂದು ನಮಗೆ ಹಸಿರು ಅಕ್ವಾಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಾವು ಕಾಂಟ್ಯಾಕ್ಟ್ ನಂಬರ್ನ ನೀವು ನಿಮಗೆ ಇಲ್ಲ ವೆಬ್ಸೈಟ್ನ ನಿಮಗೆ ಕಳಿಸಿರ್ತೀವಿ. ನಮ್ಮಲ್ಲಿ 5ರಿಂದ 6 ಥರ ವೆರೈಟಿ ಫಿಶಸ್ ಇದೆ. ಕಟ್ಲಾ, ರೋಹು ಮತ್ತು ಗ್ರಾಸ್ ಕಾರ್ಪ್, ಬಾಸಾ, ರೂಪ್ಚಂದ್, ತಲಾಪಿಯಾ, ಮರಿಲ್ ಅಂತ ಒಂದು ಐದಾರು ವೆರೈಟಿನ ನಾವು ಲೈಕ್ ರೈತರಿಗೆ ಕೊಡ್ತಾ ಇದ್ದೀವಿ. ಇಲ್ಲಿ ನಮಗೂ ನಮ್ಮ ನಾವು ಬೆಳೆದಿರೋ ಮೀನಿಗೂ ಬೇರೆ ಮೀನಿಗೂ ಏನು ಡಿಫ್ರೆನ್ಸ್ ಅಂತಂದರೆ, ನೀವು ಕೆರೆಗಳಿಗೆ ಹೋದಾಗ ನಿಮ್ಮ ಕೆರೆಯಲ್ಲಿ ಯಾವ ರೀತಿ ನೀರು ವಾತಾವರಣ ಇರುತ್ತೆ ಮತ್ತು ಆ ವಾತಾವರಣದಲ್ಲಿ ಹೆಂಗೆ ಬೆಳವಣಿಗೆ ಆಗಿರುತ್ತೆ ನಿಮಗೆ ಗೊತ್ತಿರಲ್ಲ. ಬಟ್ ಈ ನಾವು ಬೆಳೆಸೋ ಮೀನಲ್ಲಿ ನಾವು ಕಂಪ್ಲೀಟು ಒಂದು ಕೃಷಿ ಹೊಂಡ ಮಾಡ್ತಾ ಇದ್ರೆ ಆ ಕೃಷಿ ಹೊಂಡಕ್ಕೆ ಏನೂ ಒಳಗಡೆ ಹೋಗಬಾರ್ದು, ಆಚೆಗಡೆ ಬರಬಾರ್ದು, ಆ ಥರ ಒಂದು ಎನ್ವಿರಾನ್ಮೆಂಟ್ನ ಕ್ರಿಯೇಟ್ ಮಾಡಿ ನಾವು ಮಾಡ್ತೀವಿ. ಸೊ ಇಲ್ಲಿಗೆ ನಿಮಗೆ ಲೈವ್ ಫ್ರೆಶ್ ಆಗಿ ಸಿಗುತ್ತೆ. ನೀವು ಬಂದು ಇಲ್ಲೇ ಪಿಕಪ್ ಮಾಡ್ಕೊಂಡು ಹೋಗ್ಬೋದು. ಬಟ್ ಅಲ್ಲಿ ಕೆರೆಗೆ ಹೋದರೆ ನಿಮಗೆ ಸತ್ತಿರೋ ಮೀನು 1 ಅವರ್, 2 ಅವರು ಇಲ್ಲ ಒಂದು 6 ಅವರ್ ಆಗಿರೋ ಮೀನು ನಿಮಗೆ ಸಿಗೋದು. ಆ ಫ್ರೆಶ್ನೆಸ್ ಅನ್ನೋದು ಹೋಗ್ಬಿಟ್ಟಿರುತ್ತೆ. ಇಲ್ಲಿ ನೀವು ಫ್ರೆಶ್ನೆಸ್ನ ತಿಂದಾಗ ನಿಮಗೆ ಆ ಫ್ರೆಶ್ನೆಸ್ ನಿಮಗೆ ಗೊತ್ತಾಗುತ್ತೆ, ಆ ಫಿಶ್ ಕ್ವಾಲಿಟಿ ಹೇಗಿರುತ್ತೆ, ನಿಮ್ಗೆ ಆ ಮಾಂಸದಲ್ಲೇ ಇದಾಗಿರ್ಬೋದು, ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ. ಸೊ ಅದೊಂದು ಎಕ್ಸ್ಪೀರಿಯನ್ಸ್ ನಾವು ಲೈಕ್ ಜನರಿಗೆ ಲೈಕ್ ಒಂದು ಒಳ್ಳೆ ಚೆನ್ನಾಗಿ ಬೆಳೆದಿರೋ ಮತ್ತು ಅಫೋರ್ಡೆಬಲ್ ಪ್ರೈಸಲ್ಲಿ ನಾವು ರೈತರಿಗೆ ಒಂದು ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಈ ಲೈಫ್ ಸೆಂಟ್ರು ನಾವು ಇವಾಗ ಸ್ಟಾರ್ಟ್ ಮಾಡಿ ಇಲ್ಲಿ ಸಾದಲಿಲಿ ನಡೀತಾ ಇದೆ. ಬೇಕಾದಲ್ಲಿ ಲೈಕ್ ನೀವು ಕಾಂಟ್ಯಾಕ್ಟ್ ಮಾಡಿ ಲೈಕ್ ಬಂದು ಇಲ್ಲೇ ತೊಗೊಂಡೋಗ್ಬೋದು ನೀವು.
ಅಲ್ಲ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಈ ಥರದ ಒಂದು ಸೆಂಟರ್ಸ್ ಓಪನ್ ಮಾಡಿದ್ರಿ?
ನಾವು ಸದ್ಯಕ್ಕೆ ಇಲ್ಲ ಸಾದಲಿಲಿ ಮತ್ತು ಧರ್ಮಾವರಮಲ್ಲಿ ಮತ್ತು ಇನ್ನೊಂದು ಎರಡು ಮೂರು ಜಾಗದಲ್ಲಿ ಓಪನ್ ಮಾಡಿದ್ವಿ. ಮತ್ತು ನಮ್ಮ ಸರ್ವಿಸ್ ಒಂದು ಹಸಿರು ಅಕ್ವಾ ಫಿಶ್ ಸರ್ವಿಸ್ ಏನಿದೆ ಅದನ್ನು ನಿಮಗೆ ಕೃಷಿ ಹೊಂಡದಲ್ಲಿ ಬೆಳೆಸಬೇಕು ಅಂತಂದರೆ ನಾವು ಚಿಕ್ಕಬಳ್ಳಾಪುರ, ಮಾರೂರು, ಧರ್ಮಾವರಮ್ಮು, ಮೈಸೂರು, ಸೊ ಇದರಲ್ಲಿ ಈ ಥರ ಎಲ್ಲ ಸುತ್ತಮುತ್ತ ರೈತರಿಗೆಲ್ಲನೂ ನಾವು ಕೊಟ್ಕೊಂಬಂದಿದ್ದೀವಿ. ಸೊ ಇದನ್ನು ಕೊಡ್ತಾ ಇದ್ದೀವಿ. ಮುಂದೆ ಫ್ಯೂಚರ್ ನಮ್ಮ ಉದ್ದೇಶ ಏನು ಅಂತಂದರೆ ಲೋಕಲ್ ಬೆಳೆದು ಲೋಕಲ್ ಆಗೇನೆ ಜನಕ್ಕೆ ತಿನ್ನಿಸ್ಬೇಕು ಅಂತ, ಮತ್ತು ಲೋಕಲ್ ಒಂದು ಎಕನಾಮಿ ಏನಿದೆ ಅದನ್ನು ಲಿಫ್ಟ್ ಮಾಡ್ಬೋದು. ಮತ್ತು ಪಾವರ್ಟಿ ಜನಕ್ಕೂ ಒಂದು ಎಕ್ಸ್ಟ್ರಾ ಇನ್ಕಮ್ ಮಾಡೋದ್ರಿಂದ ಜನನೂ ಒಂದು ಕೃಷಿ ಹೊಂಡದಲ್ಲಿ ಒಂದು 20-30 ಸಾವಿರ ಎಕ್ಸ್ಟ್ರಾ ಒಂದು ಇನ್ಕಮ್ ಮಾಡ್ಬೋದು. ಈ ಮಾಡಿದಲ್ಲಿ ಜನಕ್ಕೂ ಒಂದು ಉಪಯೋಗ ಆಗುತ್ತೆ.
ಈಗ ನೀವು ಇಲ್ಲಿ ಇಟ್ಟಿರೋದ್ರಿಂದಾಗಿ ವ್ಯಾಪಾರದ ಉದ್ದೇಶದಿಂದ ಯಾವ ರೀತಿ ಜನ ಬರ್ತಾ ಇದ್ದಾರೆ ಇಲ್ಲಿಗೆ?
ಸರ್, ಇಲ್ಲಿ ಸುತ್ತಮುತ್ತ ಇರೋ ರೈತರನ್ನೇ ಕಾಂಟ್ಯಾಕ್ಟ್ ಮಾಡಿ ನಮಗೆ ಲೈಕ್ ಮೀನು ಬೆಳೀತಾ ಇದ್ರಂತೆ, ಮೀನು ಇದೆಯಂತೆ ಅಂತ ಅವರೇನೇ ಕಾಂಟ್ಯಾಕ್ಟ್ ಮಾಡಿ. ಇಲ್ಲ, ಏಕೆಂದರೆ ರೈತರು ಒಬ್ರಿಗೊಬ್ರು ಗೊತ್ತೇ ಇರುತ್ತೆ. ಆ ಒಬ್ರಿಗೆ ಇನ್ನೊಬ್ರಿಗೆ ಹೇಳಿದಾಗ ಇನ್ನೊಬ್ರು ಇನ್ನೊಬ್ರು ಹೇಳ್ತಾರೆ. ಸೊ ಹಾಗಾಗಿ ಜನನೇ ಕಾಂಟ್ಯಾಕ್ಟ್ ಮಾಡಿಕೊಂಡು ಎಷ್ಟೋ ಜನ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಆಗಲೇ ಕಟ್ ಆಗ್ತಿದೆ ಒಂದು ಒಬ್ರಿಗೆ 2.5 ಕೆಜಿ. ಸರ್, ನೀವು ಬೇರೆ ಕಡೆ ಹೋದಾಗ ನಿಮಗೆ ಅಲ್ಲಿ ಯಾವ, ಅಂದರೆ ನಿಮ್ಗೆ ಯಾವ ಮೀನು ಬೇಕು ಅಂತ ನಿಮಗೆ ಇದಾಗಲ್ಲ. ಇಲ್ಲಿ ಲೈವ್ ಇರೋದ್ರಿಂದ ಒಬ್ಬ ರೈತ ಬಂದು ಅವ್ರು ಬೇಕಾದಲ್ಲಿ ಅವ್ರು ಹಿಡ್ಕೊಬೋದು. ಅವರೇ ಅವ್ರ ಮನ್ಸಿಗೆ ಬಂದಿದ್ದನ್ನ ಹಿಡ್ಬಿಟ್ಟು ಅವರೇ ತಾಜಾ ಫ್ರೆಶ್ ಆಗಿರೋ ಫಿಶ್ನ ಇಲ್ಲಿಂದನೇ ಕಟ್ ಮಾಡಿಸ್ಕೊಂಡು ತೊಗೊಂಡೋಗ್ಬೋದು. ಸೊ ಇದೊಂದು ಎಕ್ಸ್ಪೀರಿಯನ್ಸ್ ಸೆಂಟ್ರನ್ನ ರೈತರಿಗೆ ನಾವು ಲೈಕ್ ಸಾದಹಳ್ಳಿಲಿ ಮಾಡ್ಕೊಡ್ತೀವಿ.